ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಸಬ್ಸಿಡಿ ಬೆಲೆಯಲ್ಲಿ ಸಿಗುವಂತಹ ಬ್ಯಾಕ್ ಟೋಕ್ರಿ ರಾಶಿ ಮಷಿನ್ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸಿರಿಧಾನ್ಯ ಬೆಳೆಗಳಾದಂತಹ ಹೆಸರು, ಕಡಲೆ, ತೊಗರಿ, ಸೋಯಾಬೀನ, ಗೋವಿಂಜಾಳ ಈ ತರದ ಹಲವು ಬಗೆಯ ಎಲ್ಲ ರೀತಿಯ ಸಿರಿಧಾನ್ಯಗಳನ್ನು ಈ ಮಷೀನಲ್ಲಿ ಅತಿ ಉತ್ತಮ ಗುಣಮಟ್ಟದ ರಾಶಿಯನ್ನ ಮಾಡಬಹುದು. ಈ ಜಾಂಗೀರ್ ಮಷಿನ್ ರಾಜಸ್ಥಾನ್ ಮಾಡೆಲ್ ಇರೋದ್ರಿಂದ ನೀವು ರಾಜಸ್ಥಾನಕ್ಕೆ ಹೋಗಿ ಪರ್ಚೇಸ್ ಮಾಡ್ಬೇಕಂತಿಲ್ಲ. ನಮ್ಮ ಬೈಲಹೊಂಗಲಲ್ಲಿ ಇರುವಂತಹ ಶ್ರೀ ಆತ್ಮಾನಂದ ಎಂಟರ್ಪ್ರೈಸಸ್ ಡೀಲರ್ ಹತ್ರ ಸಬ್ಸಿಡಿ ಬೆಲೆಯಲ್ಲಿ ಈ ಮಷಿನ್ ಖರೀದಿಸಬಹುದು. ಜಾಂಗೀರ್ ರಾಶಿ ಮಷಿನ್ ಮಾಡೆಲ್ಗಳಲ್ಲಿ ಕಡಿಮೆ ಸಮಯದಲ್ಲಿ ಹಾಗೂ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ರಾಶಿ ಮಾಡಬಹುದಾಗಿದೆ. ಬ್ಯಾಕ್ ಟೋಕ್ರಿಯ ಸಂಪೂರ್ಣ ಮಾಹಿತಿಯನ್ನ ನೋಡ್ಕೊಂಬರೋಣ. ಹಾಗೆ ಸಬ್ಸಿಡಿ ಎಷ್ಟೆಲ್ಲ ರೈತರಿಗೆ ಸಿಗ್ತಾ ಇದೆ, ರೈತರು ಇದನ್ನ ಬಳಕೆ ಮಾಡಿ ಏನೆಲ್ಲ ಲಾಭವನ್ನು ಪಡಿತಾ ಇದ್ದಾರೆ, ಎಷ್ಟು ಆದಾಯನ ಗಳಿಸ್ತಿದ್ದಾರೆ, ಪ್ರತಿಯೊಂದು ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟದಲ್ಲಿ ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಆದಷ್ಟು ರೈತರಿಗೆ ಶೇರ್ ಮಾಡಿ. ಇವತ್ತು ನಾವಿರೋದು ಬಂದ್ಬಿಟ್ಟು ಬೆಳಗಾವಿ ಡಿಸ್ಟಿಕ್ ಬೈಲಹೊಂಗಲ್ ತಾಲೂಕಿನಲ್ಲಿರುವಂತಹ ರೈತರ ಒಂದು ಹೊಲದಲ್ಲಿ. ಇವತ್ತಿನ ಈ ವಿಡಿಯೋದಲ್ಲಿ ರಾಶಿ ಮಷಿನ್ಗಳಲ್ಲಿ ಯಾವ ಮಾಡೆಲ್ ರಾಶಿ ಮಷಿನ್ ತೆಗೆದುಕೊಳ್ಳಬೇಕು ಅಂದ್ರೆ ದೊಡ್ಡ ಮಷಿನ್ಗಳಾದಂತಹ ಬ್ಯಾಕ್ ಟೋಕ್ರಿ ಮಷಿನ್ ತೆಗೆದುಕೊಳ್ಳೋದು ಉತ್ತಮನ ಅಥವಾ ಚಿಕ್ಕ ಮಷಿನ್ಗಳಾದಂತಹ ಸೈಡ್ ಟೋಕ್ರಿ ಮಷಿನ್ ತೆಗೆದುಕೊಳ್ಳೋದು ಉತ್ತಮನ? ಈ ವಿಡಿಯೋದಲ್ಲಿ ಪ್ರತಿಯೊಂದನ್ನು ಕೂಡ ನೋಡ್ಕೊಂಬರೋಣ. ಇವಾಗ ನಮ್ ಜೊತೆ ಇದ್ದಾರೆ ಬೈಲಹೊಂಗಲ್ದ ರೈತರು. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಿಮ್ಮ ಪರಿಚಯ?
ಶಿವಾನಂದ ಐನಾಪುರ, ಬೈಲಹೊಂಗಲ.
ಓಕೆ ಸರ್, ಈ ಮಷಿನ್ ಖರೀದಿ ಮಾಡಿ ಎಷ್ಟು ದಿವಸ ಆಯ್ತು ಸರ್ ನೀವು?
ಹ್ಞೂ. ಈಗ 8 ದಿವಸ ಆತ್ರಿ.
8 ದಿವಸ.
ಹ್ಞೂ.
ಸರ್, ಈಗ ರಾಶಿ ಮಷಿನ್ಗಳಲ್ಲಿ ಸುಮಾರು ತರ ಬೇರೆ ಬೇರೆ ಕಂಪ್ನಿ ಮಷಿನ್ಸ್ಗಳೆಲ್ಲ ಇದಾವೆ.
ಹ್ಞೂ.
ಅವೆಲ್ಲ ಹೊರತುಪಡಿಸಿ ನೀವು ಜಾಂಗೀರ್ ರಾಶಿ ಮಷಿನ್ ತಗೊಂಡಿದ್ದ ಒಂದು ರೀಸನ್ ಏನು ಸರ್, ಕಾರಣ ಏನು?
ಇದು ಜಾಂಗೀರ್ ಮಿಷನ ಫುಲ್ ಹೆವಿ ಐತ್ರಿ, ಮತ್ತು ಮಟೀರಿಯಲ್ ಚಲೋ ಐತ್ರಿ, ಮುಂದೆ ಇಳುವರಿ ಚಲೋ ತೆಗಿತೈತ್ರಿ.
ಹಾಂ ಸರ್. ಹಾಂ ರೀ.
ಒಂದು ತಾಸಿಗೆ 15-16 ಕ್ವಿಂಟಲ್ ತೆಗಿತೈತಿ.
ಮಾಡಿ
ಸಾಯಂಕಾಲ ಅಂದ್ರೆ 100 ಕ್ವಿಂಟಲ್ ಮ್ಯಾಲೆ ಹೊಡಿತೀವಿ ರೀ.
100 ಕ್ವಿಂಟಲ್ ಮೇಲೆ ಹೊಡಿತೀರಾ?
ಹ್ಞೂ ರೀ.
ಓಕೆ ಓಕೆ,
ಹ್ಞೂ, 120 ಕ್ವಿಂಟಲ್ ಮಟ್ಟ ಹೊಡೆದ್ವಿ ರೀ.
120 ಕ್ವಿಂಟಲ್ ಮಟ್ಟ ಹೊಡಿತಿದ್ದೀರಾ.
ಹ್ಞೂ
ಸರ್, ರೈತರಿಗೆ ಮೇನ್ ಆಗಿ ಒಂದು ಸಮಸ್ಯೆ ಬರೋದು ರಾಶಿ ಮಷಿನ್ಗಳಲ್ಲಿ ಎದನ್ನ ಒಂದು ಪರ್ಚೇಸ್ ಮಾಡ್ಬೇಕಂತ ಹೇಳಿ, ಯಾಕಂದ್ರೆ ಅದ್ರಲ್ಲಿ ಸಣ್ಣ ಮಾಡಲ್ ಬರುತ್ತೆ, ದೊಡ್ಡ ಮಾಡಲ್ ಬರುತ್ತೆ.
ಹ್ಞೂ. ಈಗ ಇತ್ತತ್ಲಾಗ ನಮ್ಮ 5-6 ಮಿಷನ್ ಇದ್ದು ರೀ.
ಹಾಂ ಸರ್.
ಬನ್ಸಲ್ ಇತ್ತು ರೀ, ಉಪ್ಕಾರ ಇತ್ತು, ಎಲ್ಲ ಇದ್ದು ರೀ.
ಹಾಂ ರೀ. ಹಾಂ ಸರ್.
ಆದ್ರೆ ನನಗೆ ಈ ಮಿಷನ್ ಮಾತ್ರ ಭಾಳ ಚಲೋ ಅನ್ಸತ್ತೆ ರೀ.
ಏನು ಸರ್ ಒಂದು ರೀಸನ್ ಅನ್ನೋದಿರುತ್ತೆ, ಒಂದು ಕಾರಣ ಅನ್ನೋದಿರುತ್ತೆ, ಮುಖ್ಯವಾಗಿ ಏನು?
ಕಾರಣ ಅಂದ್ರೆ ಇದು ಇಳುವರಿ, ಇದು ರಿಸಲ್ಟ್ ಚಲೋ ಐತಲ್ರಿ, ಇದು ಹೆಚ್ಚಿಗೆ ಅಂತ ಐತೈತ್ರಿ ರಾಶಿ.
ಹಾಂ ಸರ್. ಹಾಂ ಸರ್, ಇನ್ನು ಮೇಂಟೆನೆನ್ಸ್ ವಿಚಾರಕ್ಕೆ ಬಂದರೆ
ಹಾಂ, ಮೇಂಟೆನೆನ್ಸ ಕಡಿಮೆ ಐತ್ರಿ. ಇದ್ರಲ್ಲಿ ನಾವು ಏನು ಖರ್ಚು ಅನ್ನುವಂಥದ್ದು ಏನು ಹೆಚ್ಚಿಲ್ಲ ರೀ ಇದ್ರಾಗ, ಇಲ್ಲ ರೀ.
ಏನಿರಲ್ಲ.
ಮುಂದೆ ಹೆವಿ ಐತ್ರಿ ಮಿಷನ್.
ಓಕೆ ಓಕೆ, ಹೆವಿ ಇದೆ.
ಹ್ಞೂ ರೀ.
ಓಕೆ.
ಇದು ಮೇಂಟೆನೆನ್ಸ್ ಭಾಳ ಕಡಿಮೆ ಐತ್ರಿ.
ಹ್ಞೂ ಹ್ಞೂ.
ಮುಂದೆ ಅದ್ರಾಗ ಸೈಡ್ ಟೋಕ್ರಿಗಿಂದ್ರೆ ಬ್ಯಾಕ್ ಟೋಕ್ರಿ ಭಾಳ ಚಲೋ ಐತ್ರಿ.
ಏನು ಸರ್ ಅದಕ್ಕೆ ಕಾರಣ ಏನಂತ ಕೇಳ್ಬೋದಾ?
ಕಾರಣ ಅಂದ್ರೆ ಇದು ಸೆಟ್ಟಿಂಗ್ ಚಲೋ ಐತ್ರಿ, ರಿವರ್ಸ್ ಗೇರ್ ಐತ್ರಿ.
ಹಾಂ ರೀ.
ಮುಂದೆ ಫಿಲ್ಟ್ರ್ ಎರಡು ಅದಾವ ರೀ, ಕಾಳು ಹಸನ್ ಮಾಡಾಕ್ರಿ.
ಹಾಂ ರೀ. ಓಕೆ ಓಕೆ.
ಹ್ಞೂ ರೀ, ಚಲೋ ಐತ್ರಿ.
ಹಾಂ ರೀ.
ಬ್ಯಾಕ್ ಟೋಕ್ರಿ ಅಂದ್ರೆ ನಮ್ಗೆ ಲೇಬರ್ದು ಕಡಿಮೆ ಆಕತ್ರಿ. ಹಾಂ, ರಿಟರ್ನ್ ಪೈಪು ಚಲೋ ಐತ್ರಿ.
ಲೇಬರ್ ಚಾರ್ಜ್ ಸರ್, ಯಾವೆಲ್ಲ ಒಂದು ಸಿರಿಧಾನ್ಯಗಳನ್ನ ಹಾಕ್ಬೋದು ಸರ್ ಇದರಲ್ಲಿ?
ಸೋಯಾಬೀನ್ ಹಾಕ್ತೀವಿ ರೀ, ಶೇಂಗಾನು ನಡಿತೈತ್ರಿ.
ಸೋಯಾಬೀನ್. ಹಾಂ ಸರ್.
ಮುಂದೆ ಉದ್ದು ಹಾಕ್ತೀವಿ ರೀ, ಹೆಸರು ಹಾಕಿವ್ರಿ, ಜೋಳ ಹಾಕ್ತೀವಿ ರೀ, ಗೋಯನ್ ಜೋಳನೂ ಹಾಕ್ತೈತ್ರಿ.
ಓಕೆ. ಹಾಂ ರೀ. ಓಕೆ. ಒಟ್ಟು ಎಲ್ಲ ಥರ ಹಾಕ್ತೀರಿ.
ಎಲ್ಲ ಥರ ಎಲ್ಲ ಆಲ್ ಕ್ರಾಪ್ ಐತಿ.
ಹಾಕ್ತಾ ಹಾಕ್ತಾ ಸ್ವಲ್ಪ ಜಾಸ್ತಿ ಹಾಕಿದಾಗ ಲೋಡ್ ಏನಾರು ತಗೊಳುತ್ತಾ ಸರ್ ಇದು?
ಏನು ಲೋಡ್ ಇಲ್ರಿ, ಭಾಳ ಇಳುವರಿ ಚಲೋ ಐತ್ರಿ. ಮತ್ತು ಲೋಡ್ ಬೀಳಂಗಿಲ್ಲ ರೀ ಭಾಳ. ಎಲ್ರಿ ಅಂದ್ರೆ ಸೋಯಾಬೀನ್ ಕಟ್ರ್ ಬೇರೆ ಬರ್ತೈತೆ ರೀ.
ಹಾಂ ರೀ.
ಹಾಂ, ಜೋಳದ ಕಟ್ರ್ ಬೇರೆ ಬರ್ತೈತೆ ರೀ.
ಹಾಂ ಸರ್.
ಮುಂದೆ ಹೆಸರು ಕಟ್ರ್ ಬೇರೆ ಬರ್ತೈತಿ. ಮುಂದೆ ಬ್ಯಾಕ್ ಟೋಕ್ರಿ ಒಳಗೆ ಹಾಕಿದ್ರ ಮುಂದೆ ತಳಗ ಒಳಗೆ ಫಿಲ್ಟ್ರ್ ಅದಾವ ರೀ, ರಾಶಿ ಹಸ್ರು ಮಾಡಾಕ್ರಿ.
ಹಾಂ ಹಾಂ. Okay okay.
Counter ಐತ್ರಿ.
ಹಾಂ ಸರ್.
ಮುಂದೆ 2 ಫಿಲ್ಟ್ರ್ ಅದಾವ ರೀ.
ಹಾಂ ಸರ್.
ಮುಂದೆ ನಮ್ಗೆ ಇದೊಂದು ಆಳಿನ ಕಮ್ಮಿ ಅಂತಂದ್ರೆ ಟೇಲರ್ ಬಿಡುವಂಗೈತ್ರಿ. ಅಂದ್ರೆ ನಮ್ಗೆ 2 ಸೀಸನ್ ಬರ್ತೈತೆ ರೀ.
ಹಾಂ ಹಾಂ ಸರ್.
ಒಂದು ಹುಳ್ಳಿ ಸೀಸನ್ ರೀ, ಒಂದು ಉದ್ದ ಸೀಸನ್ ಬರ್ತೈತೆ ರೀ.
ಇಲ್ಲಿ ನಮ್ಮ ಭಾಗದಲ್ಲಿ, ಬೈಲಹೊಂಗಲ ಭಾಗದಲ್ಲಿ.
ಹ್ಞೂ ರೀ, ಹ್ಞೂ ರೀ.
ಹಾಂ ಸರ್.
ಒಂದು ನಮ್ಗೆ ಕಡ್ಲಿ ಭಾಳ ಬರ್ತೈತೆ ರೀ.
ಕಡ್ಲಿಗೆ ಹಿಂಗಾರು ಪೀಕ್.
ಹ್ಞೂ, ಕಡ್ಲಿ ಜೋಳ ಇವನ್ನ. ಹ್ಞೂ ರೀ. ಮುಂಗಾರಿ ಪೀಕ ಉದ್ದ ಸೋಯಾಬೀನ ಜಾಸ್ತಿ ರೀ ನಮಗೆ.
ಹ್ಞೂ ಸರ್, ಒಂದು ಧೈರ್ಯ ಹೆಂಗೆ ಮಾಡಿದ್ರಿ ಸರ್? ಅಂದ್ರೆ ಇಷ್ಟು 5.5 ಲಕ್ಷ ರೂಪಾಯಿ ಅಂದ್ರೆ ದೊಡ್ಡ ಅಮೌಂಟ್ ಆಯಿತು ಅಲ್ಲ ಎಲ್ರು?
ಹ್ಞೂ ರೀ. ಖರೆ ನಮ್ಗೆ ಅದು ಈಗ ಚಲೋ ಐತಲ್ರಿ. ಡೈಲಿ ಇಲ್ಲ ಅಂದ್ರೆ ಒಂದು 20,000 ರೂಪಾಯಿ ದುಡಿತೈತಿ.
ಡೈಲಿ 20,000 ದುಡಿಯೋದು ಸರ್?
ಹ್ಞೂ.
ಓಕೆ ಸರ್. ಸೀಸನ್.
ಮತ್ತು ನಾವು ಒಂದು ಕ್ವಿಂಟೋಲಿಗೆ 300 ಹೊಡಿತೀವಿ ರೀ.
ಹಾಂ ಸರ್.
100 ಕ್ವಿಂಟೋಲ್ಗೆ ಏಟ್ ಆಗತ್ತೆ ರೀ?
ಆಯ್ತಲ್ಲ ಸರ್, ಆಯ್ತಲ್ಲ ಸರ್.
ಹಾಂ ಹಾಂ
3,500, 3,500 ಒಂದು ಕ್ವಿಂಟಲ್ಗೆ, 350 ರೂಪಾಯಿ ಒಂದು ಕ್ವಿಂಟಲ್ಗೆ.
300 600 ರೀ. ಹ್ಞೂ ರೀ, ಒಂದು ಕ್ವಿಂಟೋಲಿಗೆ ರೀ.
100 ಕ್ವಿಂಟಲ್ಗೆ ಅಂದರೆ 35,000 ಆಯ್ತಲ್ಲ ಸರ್.
ಹಾಂ, ಏಟ್ ಆತು ರೀ. ಹ್ಞೂ ರೀ.
ಒಂದು ದಿವಸತೆ
ಕಮ್ಮಿ ನಮಗೆಲ್ಲ ಒಂದು 20,000 ಅಂತೂ ಆರಾಮ್ ದುಡಿತೈತಿ.
ಎಲ್ಲ ಖರ್ಚು ತೆಗೆದ್ರು ಒಂದು 15,000 ಖರ್ಚು ತೆಗೆದ್ರು ಒಂದು 20,000 ಉಳಿತೈತಿ.
ಹ್ಞೂ ಹಾಂ ಹ್ಞೂ. ಹಂಗೆ ಚಲೋ ತಾಯಿ ದುಡ್ಸಿ ಒಂದು ಸೀಸನ್ ದುಡ್ಸರ ಒಂದು 2.5 ಲಕ್ಷ ರೂಪಾಯಿ ದುಡಿತೈತಿ.
2.5 ಲಕ್ಷ ರೂಪಾಯಿ ಮಟ್ಟ ದುಡಿತೀರಿ ಅಂದರೆ ಒಂದು 2 ಸೀಸನ್ದಲ್ಲಿ ರೊಕ್ಕ ಹಾಕಿರೋದು ಬಂಡವಾಳ ತೆಗಿತೀರಿ ಸರ್.
ಹ್ಞೂ ಹ್ಞೂ. ಒಂದು 2ರಿಂದ 2.5 ಲಕ್ಷ ರೂಪಾಯಿ ದುಡಿತೈತಿ. ಹ್ಞೂ ರೀ.
ಎಲ್ಲಿ ತೊಗೊಂಡ್ರಿ ಮಷೀನು?
ಇದು ಬೈಲಹೊಂಗಲ ಆತ್ಮಾನಂದ ಎಂಟರ್ಪ್ರೈಸ್ ರೀ.
Okay okay.
ಹ್ಞೂ, ಸರ್ವಿಸ್ ಚಲೋ ಕೊಡ್ತಾರೆ ರೀ.
ಸರ್ವಿಸ್ ಎಲ್ಲ ಹೇಗಿದೆ ಸರ್ ಅವ್ರದ್ದು? ಸರ್ವಿಸ್ ಚಲೋ ಇದೆ
ಏನಾರಾದರೂ ಹಿಂಬಾಲೆಲ್ಲ ಇದು ಮಾಡ್ತಾರೆ ರೀ.
ಅಲ್ಲ ಸರ್? ರಾಜಸ್ಥಾನ್ ಮಷೀನ್ ಇದು, ಬಟ್ ನೀವು ಇದನ್ನ ಹೆಂಗೆ?
ಹ್ಞೂ ರೀ. ಇಲ್ಲ ಸೋರ ಇವ್ರು ಚಲೋ ಅದಾರಲ್ಲ ರೀ ಡೀಲರ್ ಸರ.
ಹಾಂ ಹಾಂ
ಇಲ್ಲೇ ನಾವು ಹಿಂದೆ ಉಗ್ದೀವಿ ಅಂದ್ರೆ ಒಳಗೆ ಬರ್ತೈತೆ ರೀ, ರಾಶಿ ಉತ್ತಮ ಆಗ್ತೈತೆ ರೀ.
ಹಾಂ ರೀ. ಹಾಂ ಹಾಂ ಹಾಂ
ಹೊಟ್ಟೆ ಮಾತ್ರ ಪುರ್ಮಾಶಿ ಆಗ್ತೈತೆ ರೀ. ಏನೋ ಹೊಟ್ನ್ಯಾಗ ಕಾಲು ಹೋಗಂಗಿಲ್ಲ ರೀ ಒಂದೇದ್ರಿ.
ಕೊಟ್ಟು ರೀ. ಹ್ಞೂ.
ಮತ್ತು ದೂಸು ಚಲೋ ಬರ್ತೈತೆ ರೀ.
ಹಾಂ ಸರ್.
ಮುಂದೆ ಇಲ್ಲೇ 2 ಫಿಲ್ಟರ್ ಅದಾವ ರೀ, ಕಾಳು ಹಸನ್ ಸ್ವಚ್ಛ ಮಾಡ್ತೈತೆ ರೀ.
ಹಾಂ ರೀ. ಹಾಂ ರೀ.
ಮುಂದೆ 2 ಡಬಲ್ ಸಾಣಿಗೆ ಅದಾವ ರೀ, ಸ್ವಚ್ಛ ಆಗಿ ಬರ್ತೈತೆ ರಾತ್ರಿ.
ಹಾಂ ರೀ. ಓಕೆ.
ಮುಂದೆ ಟ್ಯಾಕ್ಟರ್ 5 HP 50 HP ಐತ್ರಿ.
ಹಾಂ ರೀ. ಹಾಂ ರೀ.
ಟ್ಯಾಕ್ಟರ್ 50 HP ಐತ್ರಿ. ನಮ್ಗೆ 100 ಕ್ವಿಂಟಲ್ಕ ಅಂದ್ರೆ 2,500 ರೂಪಾಯಿ ಡೀಸೆಲ್ ಹೋಗ್ತದೆ. ಒಂದೇದ್ರಿ ಇದು ಹಸಿ ರಾಶಿ ಹಸಿ ಇದಕ್ಕೆ ಪೀಕಿಗೆ ನಡಿತೈತ್ರಿ, ಒಣದಕ್ಕೂ ನಡಿತೈತ್ರಿ.
ಹಾಂ ಹಾಂ ರೀ.
ಏನು ತೊಂದ್ರೆ ಇಲ್ರಿ, ಪಟ್ನ್ಯಾಗ ಕಾಳು ಹೋಗಂಗಿಲ್ರಿ, ಚಲೋ ಐತ್ರಿ.
ಹ್ಞೂ.
ಹಂಗೇನು ನೋಡ್ರಿ ರಾಶಿ ನೋಡ್ರಿ, ಏನು ಕಡ್ಡಿಲ್ಲ ಕಸರಿಲ್ಲ, ಭಾಳ ಉತ್ತಮ ರಾಶಿ ಬರ್ತೈತ್ರಿ.
ಹಾಂ
ನೋಡ್ರಿ ಇಲ್ಲೇ ಬಳ್ಳಿ ಹೋಗತ್ತೇನ್ರಿ ಏನ್ರಿ, ಇಲ್ಲೇ ಮ್ಯಾಲ ಬರ್ತೈತ್ರಿ. ಇಲ್ಲೇ ಕಟ್ರ ಐತ್ರಿ, ಇಲ್ಲೇ ಕಟ್ರ ಐತಿ, ಕಟ್ರದಾಗ ಕಟ್ ಆಗಿ ತಳ ಬರ್ತೈತ್ರಿ. ಇಲ್ಲೇ ಇದು ಗೇರ್ ಬಾಕ್ಸ್ ರಿವರ್ಸ್ ಐತ್ರಿ, ಮೋಟಲ್ ಐತಿ, ರಿವರ್ಸ್ ಐತ್ರಿ ಇದಕ್ಕೆ. ಹಾ, ಮಲ್ಟಿ ಸ್ಪೀಡ್ ಐತ್ರಿ. ಮುಂದ ಇದು ಇಲ್ಲ ಕಾಳ ಏನಾರ ಮಣ್ಗಾಳ ಇದ್ದು ಅಂದ್ರೆ ಇದ್ರಾಗ ಹಾಕೋ ಬರ್ತೈತಿ. ಈ ಮಣ್ಗಾಳ ತಳ ಬೀಳ್ತೈತಲ್ರಿ, ಇದ್ರಾಗ ಹಾಕೋದ್ರಿ ಇದು. ಹ್ಞೂ ರೀ. ಇದೊಂದು ಸಿಸ್ಟಮೆಟಿಕ್ ಏನ್ ಮಾಡ್ಯಾರಂದ್ರಿ, ಇಲ್ಲಿ ಒಳಗ ಕಟ್ ಇವು ಬರ್ತಾವಲ್ರಿ, ಕಡ್ಡಿ ಬುಡ್ಡಿ ಬರಾಕತ್ತದ್ರಿ. ಇನ್ನೊಂದ್ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಇಟ್ಕೊಂಡ್ರಿ ಇಲ್ಲಿ. ಹ್ಞೂ ರೀ. ಇನ್ನೊಂದ್ ಸರ್ ಒಳಗ್ ಸರ್ಸಿ ಅಂದ್ರಿ ಬುಡ್ಡಿ ಕಡಿಮೆ ಆಕತ್ರಿ. ಅಲ್ಲಿ ಒಂದೇದ್ರಿ. ಇಲ್ಲಿ ಯಾರ ಇವ ಕೊಟ್ಟಾನ್ರಿ ಇದು ಗೇಟ್. ಹಾ, ಇವ್ ಎರಡು ಗೇಟ್ ರೀ ಇವ. ಅಂದ್ರ ಹೊಟ್ನ್ಯಾಗ ಕಾಳು ಹಿಡಿಯಾಕತ್ತಂದ್ರ ಸ್ವಲ್ಪ ಇದ್ರಾಗ ಅಡ್ಜಸ್ಟ್ಮೆಂಟ್ ಐತ್ರಿ. ಇವೇನು ಎರಡು ಪ್ಯಾನ್ ಅದಾವ್ರಿ ಇವ್ ಎರಡು ರೀ. ಈಗ ಒಂದೇದು ದೂಸಾ ಕೆಲ್ಸ ಐತ್ರಿ. ಇದ ಕಾಳ ಕ್ಲಿಯರ್ ಹಸನ್ ಮಾಡ್ತೈತ್ರಿ ಉತ್ತಮ ರೀ. ಇಲ್ಲಿ ಬಿದ್ದಿಂದ ಇದು ಕಾಳ ಸಟ್ ಈ ಮ್ಯಾಲ ಇಲ್ಲಿ ಕಾಳು ಬಿತ್ತಂದ್ರಿ ಒಳ್ಳೆ ಮ್ಯಾಲ ಚೀಲ ಟೇಲರ್ಕ ಬಿಡ್ಬೋದ್ರಿ. ಇಲ್ಲಿ ಹಿಂಗ್ ಮಾಡಿದ್ರೆ ಟೇಲರ್ಕ್ ಹೋಗತ್ರಿ ಇದು. ಹಾ, ಒಳ್ಳೆ ನಮ್ಗ ಚೀಲ ಚೀಲ ಹಚ್ಕೋಬೋದ್ರಿ. ಚೀಲ ಹಚ್ಚೋರಿ ಇಲ್ಲಿ ಹಚ್ಬೋದ್ರಿ. ನಾವು ಟೇಲರ್ ಬಿಡ್ಬೇಕಂದ್ರ ಮ್ಯಾಲ ಬಿಡ್ಬೋದ್ರಿ. ಹ್ಞೂ ರೀ.
ಸರ್, ಹೃತ್ಪೂರ್ವಕವಾದ ಧನ್ಯವಾದಗಳು ನಿಮ್ಮ ಒಂದು ಸಮಯ ಕೊಟ್ಟು ಮಷಿನ್ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಕ್ಕೆ. ರೈತ ಬಾಂಧವರೇ, ನೋಡಿದ್ರಲ್ಲ, ಅಣ್ಣವ್ರು ಬಂದ್ಬಿಟ್ಟು ಜಾಂಗೀರ್ ಕಂಪನಿಯ ಬ್ಯಾಕ್ ಟೋಕ್ರಿ ಮಷಿನ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಟ್ರು. ಹೆಚ್ಚಿನ ಮಾಹಿತಿಗಾಗಿ ಆನ್ ಸ್ಕ್ರೀನ್ ಮೇಲೆ ನಾನು ನಂಬರ್ ಕೊಟ್ಟಿರ್ತೇನೆ, ಇದಕ್ಕೆ ಕರೆ ಮಾಡೋ ಮುಖಾಂತರ ಮಾಹಿತಿಯನ್ನು ತಗೋಬಹುದು. ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಬೈಲಹೊಂಗಲದಲ್ಲಿ ಬರುವಂತಹ ಶ್ರೀ ಆತ್ಮಾನಂದ ಎಂಟರ್ಪ್ರೈಸಸ್ ಡೀಲರ್ ಅವ್ರದ ರಿಸೆಪ್ಷನ್ ನಂಬರ್ ಹಾಗೂ ಕರೆಂಟ್ Location ಕೊಟ್ಟಿರ್ತೇನೆ. ನೀವು ಡೈರೆಕ್ಟ್ ಆಗಿ ಶೋರೂಮ್ಗೆ ವಿಸಿಟ್ ಮಾಡಿ ಅಲ್ಲಿ ಕೂಡ ಮಷಿನ್ ನೋಡಿ. ಹಾಗೆ ಸುತ್ತಮುತ್ತ ಹಳ್ಳಿಯಲ್ಲಿ ಕೂಡ ಈ ಮಷಿನ್ ಕೊಟ್ಟಿದ್ದಾರೆ, ಸೈಡ್ ಟೋಕ್ರಿನ ಕೊಟ್ಟಿದ್ದಾರೆ, ಬ್ಯಾಕ್ ಟೋಕ್ರಿನ ಕೊಟ್ಟಿದ್ದಾರೆ. ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ ಈ ತರ ರೈತರನ್ನ ಭೇಟಿಯಾಗಿ ಆ ಮಷಿನ್ ಬಗ್ಗೆ ಮಾಹಿತಿನ ಕೇಳೋದ್ರಿಂದ ಮಷಿನ ಒಂದು ನಿಜಾಂಶವನ್ನು ನೀವು ತಿಳ್ಕೊಬಹುದು. ಸ್ನೇಹಿತರೆ, ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋನ ರೈತರಿಗೆ ಶೇರ್ ಮಾಡಿ, ಈ ಸಬ್ಸಿಡಿ ಒಂದು ಆಫರ್ನ ಬಗ್ಗೆ ಅವರಿಗೂ ಕೂಡ ತಿಳಿಲಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ಧನ್ಯವಾದಗಳು.